ಎನ್ಎಲ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತಾ ಕುಂಬಾರ್.
ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪಿಸಿದಂಥ ದಲಿತ ಸಂಘರ್ಷ ಸಮಿತಿ ಏನು ನಮ್ಮ ರಾಜ್ಯ ಸಂಚಾಲಕರಾದಂಥ ಶ್ರೀನಿವಾಸ ಹೆಣ್ಣೂರು ಸಾಹೇಬರು ಬಿಜಾಪುರದಲ್ಲಿ ಒಂದು ಪತ್ರಿಕೆಗೋಷ್ಠಿಯನ್ನು ಕರೆದಿದ್ದಾರೆ. ಅದಕ್ಕೆ ಆಗಮಿಸಿದಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರು ಮತ್ತು ಮೀಡಿಯಾ ಮಾಧ್ಯಮದ ಹಿರಿಯ ಮಿತ್ರರಿಗೂ ವಂದಿಸಿ ಈ ಕಾರ್ಯಕ್ರಮ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ರಾಜ್ಯ ಆ, ಸಂಚಾಲಕರಾದಂಥ ಶ್ರೀನಿವಾಸ ಹೆಣ್ಣೂರು ಸಾಹೇಬರು ಮಾತನಾಡಲಿದ್ದಾರೆ. ಅದರ ಜೊತೆಗೇನೆ ಆ, ಆ, ರಾಜ್ಯ ಸಂಘಟನಾ ಸಂಚಾಲಕರಾದಂಥ ರಮೇಶ್ ಹಾಸಗಿ ಸಾಹೇಬರು ಆಗಮಿಸುತ್ತಿದ್ದಾರೆ. ಅದರ ಜೊತೆಗೇನೆ ಇವರು ಬೆಳಗಾವಿ ವಿಭಾಗೀಯ ಸಂಚಾಲಕರಾದಂಥ ವಿನಾಯಕ್ ಮುಸಾಗರ್ ಅವರನ್ನು ಸ್ವಾಗತ ಮಾಡ್ತಾ ಇದ್ದೇನೆ. ಜೊತೆಗೇನೆ ರಾಜ್ಯ ಮಹಿಳಾ ಸಂಚಾಲಕರಾದಂಥ ರೇಣುಕಾ ಮಾಧವ್ ಮೇಡಮ್ ಅವರನ್ನು ಸ್ವಾಗತ ಮಾಡ್ತಾ ಇದ್ದೇನೆ ಮತ್ತು ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ಶರಣು ಅವರನ್ನು ಸ್ವಾಗತ ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಪ್ರಕಾಶ್ ಗುಡಿಮನಿ ಅವರನ್ನು ಜಿಲ್ಲಾ ಸಂಘಟನಾ ಸಂಚಾಲಕ ಅವರನ್ನು ಸ್ವಾಗತ ಮಾಡ್ತಾ ಇದ್ದೇನೆ. ಲಕ್ಕು ಬಡಿಗರ ಜಿಲ್ಲಾ ಸಂಘಟನಾ ಸಂಚಾಲಕರು ಅವರನ್ನು ಸಹಿತ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಅದ್ರ ಜೊತೆಗೇನೆ ಪರಶುರಾಮ್ ದಿಲ್ವಾರ ಜಿಲ್ಲಾ ಸಂಘಟನಾ ಸಂಚಾಲಕರು ಅವರನ್ನು ಸಹಿತ ಸ್ವಾಗತವನ್ನು ಮಾಡ್ತಾ ಇದ್ದೇನೆ ಮತ್ತು ಅನಿಲ್ ಕೊಡ್ತೆ ಜಿಲ್ಲಾ ಸಂಘಟನಾ ಸಂಚಾಲಕರು ಅವರನ್ನು ಸಹಿತ ಆ, ಸ್ವಾಗತವನ್ನು ಮಾಡ್ತೇನೆ ಮತ್ತು ಜಿಲ್ಲಾ ಮಹಿಳಾ ಘಟಕದ ಸಂಚಾಲಕರಾದಂಥ ಯಶೋಧ ಮೇಲಿಂಕೇರಿ ಮೇಡಮ್ ಅವರನ್ನು ಸಹಿತ ಸ್ವಾಗತ ಮಾಡ್ತಾ ಇದ್ದೇನೆ. ಅದ್ರ ಜೊತೆಗೇನೆ ಕಾರ್ಯಕಾರಿ ಸಮಿತಿಯ ಹಿರಿಯ ಸದಸ್ಯರಾದಂಥ ಬಿ ಎಸ್ ತಳವಾರ್ ಸರ್ ಅನ್ನು ಮತ್ತು ಜಿಲ್ಲಾ ಆ, ಸಂಘಟನಾ ಸಂಚಾಲಕ ವಿದ್ಯಾರ್ಥಿ ಒಕ್ಕೂಟದ ಸಂಘಟನಾ ಸಂಚಾಲಕರಾದಂಥ ಸುರೇಶ್ ಮುಖಗಡ್ಡೆ ಅವರನ್ನು ಮತ್ತು ಎಲ್ಲ ತಾಲೂಕು ಸಂಚಾಲಕರುಗಳಾದಂಥ ರವಿ ಮ್ಯಾಗೇರಿ, ಬಸವಣ್ಣ ಬಾಗೇವಾಡಿ, ಮಂಜುನಾಥ್ ಯತ್ಮನ ಮತ್ತು ರಾಜ್ಕುಮಾರ್ ಶಿಂಗೇರಿ, ಲಕ್ಷ್ಮಣ್ ಹಾಲ್ಯಾಳ, ಶಿವಾನಂದ್ ಮೂರ್ಮನ, ಸಿದ್ದು ಬಾರಿಗಿಡದ, ಶಿವಾನಂದ್ ಹರಕುಳಿ, ರವಿ ಚಲವಾದಿ, ಸಂತೋಷ್ ಕಕ್ಕೆ, ಸುರೇಶ್ ನಡ್ಗಡ್ಡಿ, ಆ, ಚಂದ್ರಶೇಖರ್ ಕೆಳಮನಿ, ಈ ಎಲ್ಲ ತಾಲೂಕಾ ಪದಾಧಿಕಾರಿಗಳನ್ನು ಇವತ್ತು ಸ್ವಾಗತ ಮಾಡಿ ಬರ್ತಕ್ಕಂಥ ದಿನಮಾನಗಳಲ್ಲಿ ಇರ್ತಕ್ಕಂಥ ನಾವು ಯಾವ ರೀತಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥ ವಿಚಾರವಾಗಿ ಆ, ಪತ್ರಿಕಾಗೋಷ್ಠಿಯನ್ನ ರಾಜ್ಯ ಸ- ಸಂಚಾಲಕರಾದ ಶ್ರೀನಿವಾಸ ಹೆಣ್ಣೂರು ಸಾಹೇಬರು ಮಾತನಾಡ್ತಾರೆ. ಸಂಚಾಲಕರಾದಂಥ ವಿನಾಯಕ್ ಗುರುಸಾಗರ್ ಅವರು ಒಂದೆರಡು ಮಾತನ್ನು ಮಾತನಾಡ್ತಾರೆ.
ಆತ್ಮೀಯ ಮಾಧ್ಯಮ ಮಿತ್ರರಿಗೆ ಇನ್ನೊಮ್ಮೆ ಸ್ವಾಗತಿಸುತ್ತಾ ಹಾಗೂ ರಾಜ್ಯದ ಸಂಚಾಲಕರಾದಂಥ ಸನ್ಮಾನ್ಯ ಶ್ರೀ ಹೆಣ್ಣೂರು ಸರ್ ಅವರಿಗೆ ಮತ್ತು ಜಿಲ್ಲಾ ಪದಾಧಿಕಾರಿಗಳು ಮತ್ತು ಮಹಿಳಾ ಘಟಕದ ರಾಜ್ಯ ಸಂಚಾಲಕರು ಮತ್ತು ಜಿಲ್ಲಾ ಸಂಚಾಲಕರು ಕೂಡ ಸ್ವಾಗತಿಸುತ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯ ವಿಶೇಷ ಏನಪ್ಪ ಅಂದ್ರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಎಪ್ಪತ್ತು ನಾಲ್ಕು ಮತ್ತು ಎಪ್ಪತ್ತೈದನೇ ಸ್ಥಾಪಿತ ಸಂಘಟನೆಯ ಒಂದು ನಿರ್ಧಾರವನ್ನು ಈ ರಾಜ್ಯದ ಮತ್ತು ದೇಶದ ಸಂವಿಧಾನ ಉಳಿವಿಗಾಗಿ, ಪ್ರಜಾಪ್ರಭುತ್ವ ಉಳಿವಿಗಾಗಿ ಮತ್ತು ದೇಶದ ರಕ್ಷಣೆಗಾಗಿ ಕೋಮುವಾದಿಯನ್ನು ಹಿಮ್ಮೆಟ್ಟಿಸಲು ಈ ಒಂದು ರಾಜ್ಯದಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದಂಥ ಸನ್ಮಾನ್ಯ ಶ್ರೀ ಹೆಣ್ಣೂರ್ ಸರ್ ನೇತೃತ್ವದಲ್ಲಿ ಇವತ್ತ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಜನರ ಮನವರಿಕೆ ಮಾಡುವ ಮುಖಾಂತರ ಇವತ್ತು ಯಾವ ರೀತಿಯಾಗಿ ಕೋಮುವಾದಿ ಶಕ್ತಿಯನ್ನು ಹಿಮ್ಮೆಟ್ಟಿಸಲು ಮತ್ತು ಪ್ರಜಾಪ್ರಭುತ್ವ ಶಕ್ತಿಯನ್ನು ಈ ದೇಶದ ಉಳಿವಿಗಾಗಿ ಇವತ್ತು ರಾಜ್ಯದಂತ ಎಲ್ಲ ಪ್ರವಾಸ ಮಾಡಿ ಇವತ್ತು ಬಿಜಾಪುರದಲ್ಲಿ ಕೂಡ ಪತ್ರಿಕಾಗೋಷ್ಠಿಗೆ ನಮ್ಮ ರಾಜ್ಯ ಸಂಚಾಲಕರು ಮಾಡ್ತಾ ಇದ್ದಾರೆ. ತಾವೆಲ್ಲ ಸಹಕರಿಸಬೇಕಂತ ಹೇಳಿ ತಮ್ಮಲ್ಲಿ ಕೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಪತ್ರಿಕಾ ಮಾಧ್ಯಮದವರಿಗೆ ಮತ್ತೊಂದು ಸಾರಿ ಸ್ವಾಗತ ಬಯಸ್ತಾ, ಇವತ್ತು ಹದಿನೆಂಟನೇ ಲೋಕಸಭೆ ಚುನಾವಣೆ ನಡೀತಾ ಇದೆ. ಹಿಂದೆಂದೂ ಈ ರೀತಿಯ ಚುನಾವಣೆ ನಾವು ಕಂಡಿಲ್ಲ. ಆದರೆ ಈ ಸಾರಿ ಎರಡು ಸಾವಿರ ಇಪ್ಪತ್ತ್ಮೂರರ ಚುನಾವಣೆ, ಇಪ್ಪತ್ನಾಲ್ಕರ ಚುನಾವಣೆ, ಎರಡು ಚುನಾವಣೆಗಳಲ್ಲಿ ದಲಿತ ಸಂಘರ್ಷ ಸಮಿತಿ ಪಾತ್ರ ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಿ ಜೆ ಪಿಯ ಸಂವಿಧಾನ ವಿರೋಧಿಯ ಹೇಳಿಕೆಗಳನ್ನು ಗಮನಿಸಿದಂಥ ದಲಿತ ಸಮುದಾಯ ತಿರಸ್ಕಾರ ಮಾಡೋದ್ರ ಮೂಲಕ ಕಳೆದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ, ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮತ ಹಾಕೋದ್ರ ಮೂಲಕ ನೂರ ಮೂವತ್ತಾರು ಸೀಟನ್ನ ಕೊಡಿಸ್ತಕ್ಕಂಥ ಕೆಲಸನ ನಮ್ಮ ದಲಿತ ಚಳವಳಿ ನಾವು ಮಾಡಿದ್ದೇವೆ. ಇವತ್ತು ಒಂದು ವರ್ಷದ ಅವಧಿಯಲ್ಲಿ ಮತ್ತೊಂದು ಚುನಾವಣೆ ಬಂದಿದೆ, ಲೋಕಸಭಾ ಚುನಾವಣೆ. ಈ ಲೋಕಸಭಾ ಚುನಾವಣೆ ಇದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರ ವರ್ಗಗಳ ಬದುಕಿನ ಪ್ರಶ್ನೆ ಇದೆ. ಇವತ್ತು ಎಂಥ ಪ್ರಶ್ನೆ ಇದೆ ಅಂತ ಹೇಳಿದ್ರೆ, ನಾನೊಂದು ನಿಮಗೆ ಕ್ಲಿಪ್ ಹಾಕ್ತೀನಿ, ಆ ನಂತರ ನಾನು ಮಾತಾಡ್ತೀನಿ. ಸನ್ಮಾನ್ಯ ಏನು ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಮಾತಾಡಿರ್ತಕ್ಕಂಥದ್ದನ್ನ ನಾನು ಫಸ್ಟ್ ಹಾಕ್ಬಿಟ್ಟು ಆಮೇಲೆ ಅದಕ್ಕೆ ಉತ್ತರ ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಇದು ಈ ಪತ್ರಿಕೆಯಲ್ಲಿ ಸನ್ಮಾನ್ಯ ಮೋಹನ್ ಭಾಗವತ್ ಅವರು ಹೊಸ ದಿಗಂತದಲ್ಲಿ ಬಂದಿರತಕ್ಕಂಥ ಒಂದು ದಾಖಲೆ ಇದು.
ಅನಂತಕುಮಾರ್ ಹೆಗಡೆ ಸಂವಿಧಾನನ ಬದಲಾಯಿಸಲಿಕ್ಕೆ ನಮಗೆ ನಾನೂರು ಸೀಟ್ ಕೊಡಿ ಅಂತೇಳಿ ಕಳೆದ ಒಂದು ವರ್ಷದಿಂದನೇ ಅವನು ಮಾತಾಡ್ತಾ ಇದ್ದ. ಅದು ಮುಂದುವರೆದಾಗ ಅಮಿತ್ ಶಾ ಅವರು ಈ ಲೋಕಸಭೆ ಚುನಾವಣೆಯಲ್ಲಿ ಕಳೆದ ನಾಲ್ಕೈದು ದಿನಗಳ ಹಿಂದೆ ಸಾರ್ವಜನಿಕ ಸಭೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, S C S T O B ಸಿಗಳ ಮೀಸಲಾತಿಯನ್ನ ನಾವು ಮುಗಿಸ್ತೀವಿ, ರದ್ದು ಮಾಡ್ತೀವಿ, ಸಮಾಧಿ ಮಾಡ್ತೀವಿ ಅಂತೇಳಿ ಬಹಳ ಘಂಟಾಘೋಷ ಏರುದನಿಯಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಮಾತಾಡಿರ್ತಕ್ಕಂಥದ್ದು ನಾನು ನಿಮಗೆ ನೋಡಿಸಿದ್ದೀನಿ. ಇವತ್ತು ಇಲ್ಲಿ ಮೀಸಲು ಕ್ಷೇತ್ರ ಬಿಜಾಪುರ. ಈ ಮೀಸಲು ಕ್ಷೇತ್ರದಲ್ಲಿ ಇವತ್ತೇನು ನಡೀತಾ ಇದೆ ಅಂತ ಹೇಳಿದ್ರೆ, ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವ್ರ ಕಡೆಯವರು ಮತ್ತೆ ಬಿಜೆಪಿ ಕಡೆಯವರು ಹಸಿ ಹಸಿ ಸುಳ್ಳನ್ನು ಹೇಳೋದ್ರ ಮೂಲಕ ಹಸಿ ಹಸಿ ಸುಳ್ಳು ಹೇಳೋದ್ರ ಮೂಲಕ ದಲಿತರನ್ನ ವಿಘಟನೆ ಮಾಡೋದ್ರ ಮೂಲಕ ಇವನ ಎಡಗೈ ಇವನು ಬಲಗೈ ಅಂತೇಳಿ ಡಿವೈಡ್ ಮಾಡೋದ್ರ ಮೂಲಕ ಅಧಿಕಾರ ಹಿಡಲಿಕ್ಕೆ ಒಂದು ವಾಮ ಮಾರ್ಗದಲ್ಲಿ ರಮೇಶ್ ಜಿಗಜಿಣಗಿ ಮತ್ತು ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಬಹಳ ಜಾಗೃತೆಯಾಗಿ ಆ ಸಮುದಾಯಗಳು ಎಚ್ಚರವಾಗಿರ್ಬೇಕು. ಯಾಕೆ ಎಚ್ಚರವಾಗಿರ್ಬೇಕಂತ ಹೇಳಿದ್ರೆ, ಸಂ ಮೀಸಲಾತಿನೇ ರದ್ದು ಮಾಡ್ತೀನಿ ಅಂತ ಒಂದ್ ಕಡೆ ಹೇಳ್ತಾ ಇದ್ದಾರೆ, ಒಂದ್ ಕಡೆ ಮೋಹನ್ ಭಾಗವತ್ ಹೇಳ್ತಾ ಇದ್ದಾರೆ ಸಂವಿಧಾನವನ್ನ ಬದಲಾಯಿಸೋಣ, ಆದರೆ ಬಹಿರಂಗವಾಗಿ ಹೇಳೋದು ಬೇಡ, ಸಾಕು, ನಾವು ಸಂವಿಧಾನವನ್ನ ಮೌನವಾಗಿ ಬದಲಾಯಿಸೋಣ, ಆ ಕಡೆ ನಮ್ಮ ಚಿಂತನೆಗಳಿರಲಿ ಅಂತೇಳಿ ಮೋಹನ್ ಭಾಗವತ್ ಅವರು ಹೇಳಿರ್ತಕ್ಕಂಥ ದಾಖಲೆಯನ್ನ ನಾನು ಹೇಳಿದ್ದೇನೆ. ದಯಮಾಡಿ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿ ಮತ್ತು ಮೈನಾರಿಟಿ ಸಮುದಾಯಗಳು ಬಹಳ ಜಾಗೃತಿಯಿಂದ ಮತವನ್ನ ಸಂವಿಧಾನ ಉಳಿಸಲಿಕ್ಕೆ, ರಿಸರ್ವೇಶನ್ ಉಳಿಸಲಿಕ್ಕೆ ಕಾಂಗ್ರೆಸ್ ಮತ ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ನಾನು ಕರೆ ಕೊಡ್ತಾ ಇದ್ದೇನೆ. ಮತ್ತೆ ಏನು ಇವತ್ತು ಸಂವಿಧಾನ ಬದಲಾಯಿಸಲಿಕ್ಕೆ ನಾನೂರು ಸೀಟ್ ಬೇಕಂತೇಳಿ ಈಗಾಗಲೇ ಇಡೀ ರಾಜ್ಯದಲ್ಲ ಇಡೀ ದೇಶದಾದ್ಯಂತ ಒಂದು ದೊಡ್ಡ ಷಡ್ಯಂತ್ರ ಮಾಡಿಕೊಂಡು ಇವತ್ತು ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ಇವತ್ತು ಉತ್ತರ ಭಾಗದಲ್ಲಿ ನವಾಬರು ಬೇಕಾ ಧರ್ಮ ಬೇಕಂತೇಳಿ ಪ್ರಚೋದನೆ ಮಾಡ್ತಕ್ಕಂಥ ಪ್ರಧಾನಮಂತ್ರಿಗಳು ಸಂವಿಧಾನದ ಅಡಿಯಲ್ಲಿ ಪ್ರಧಾನಮಂತ್ರಿ ಆಗಿದ್ದಾರೆ. ಇಡೀ ದೇಶದ ನೂರ ಮೂವತ್ತಾರು ಕೋಟಿಗೆ ಜನಸಂಖ್ಯೆ ಏನಿದೆ ಅವ್ರಿಗೆಲ್ರಿಗೂ ಪ್ರಧಾನಮಂತ್ರಿ.
ಆದರೆ ಆತ ಪ್ರತಿಯೊಂದು ಮಾತು ನೋಡಿ ಕಳೆದ ಹತ್ತು ವರ್ಷಗಳಲ್ಲಿ ಬರೀ ಜೋಕರಾಗಿ ಕೆಲಸ ಮಾಡಿದ್ದಾನೆ. ಮತ್ತೆ ಇಡೀ ಹತ್ತು ವರ್ಷಗಳಲ್ಲಿ ಹಸಿ ಸುಳ್ಳು ಹೇಳಿದ್ದಾನೆ. ಹತ್ತು ವರ್ಷದಲ್ಲಿ ಲಿಪ್ಸ್ ನಾನು ಅಬ್ಸರ್ವ್ ಮಾಡಿದ್ದೀನಿ, ಮೂರು ದಿನದ ಅಬ್ಸರ್ವ್ ಮಾಡಿದ್ದೀನಿ. ಅವ್ರ ಮಾತು, ಅವರ ವಾಯ್ಸು ಮತ್ತು ಲಿಪ್ಸು ಅಬ್ಸರ್ವ್ ಮಾಡಿದಾಗ ಅಮಿತ್ ಶಾ ಅವರದ್ದೇ ಭಾಷಣ ಇದು.
ಈಗ ಕಾಂಗ್ರೆಸ್ನವರು ದಲಿತರಿಗೆ ಮೀಸಲಾಗಿರ್ತಕ್ಕಂಥ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಬಿಜೆಪಿ ಅವರು ಆರೋಪ ಮಾಡ್ತಾರೆ. ನೀವು ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಅಂದ್ರೆ ನಿಮ್ಗೆ ಬೇಕಾಗಿದ್ದ ಹಣ ಅಲ್ಲ ಅದು, ಬಡವರಿಗೆ ಬೇಕಾಗಿದ್ದ ಹಣ ಅಲ್ಲ, ಅದನ್ನ ಬಳ ಬಳಸಿರೋದು ಬಳಸಿರೋದು ಬೇರೆ ಉದ್ದೇಶಕ್ಕೆ, ಅದು ತಪ್ಪಲ್ಲ.
ಅದು ಕಾಂಗ್ರೆಸ್ ಸರ್ಕಾರದ ಒಳಗಡೆ ನೀವೇನು ಹೇಳ್ತಿದ್ರೆ ಅದು ಈಗಾಗಲೇ ನಾವು ಪ್ರಶ್ನೆ ಮಾಡಿದ್ದೀವಿ, ಅದನ್ನು ಸರಿ ಮಾಡ್ಕೊಂತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಬಜೆಟಲ್ಲಿ ಏನು ಅನೌನ್ಸ್ ಮಾಡಿದರು, ಮೊದಲನೇ ಬಜೆಟ್ ಅನೌನ್ಸ್ಮೆಂಟಲ್ಲಿ ಹಣ ಬದಲ ಏನು ಆ ಕಡೆ ಶಿಫ್ಟ್ ಆಯಿತು, ಅದನ್ನು ನಾವು ಹೋರಾಟ ಮಾಡಿ ಸೆವೆನ್ ಡಿ ಇತ್ತಲ್ಲ, ಆ ಸೆವೆನ್ ಡಿ ಇದ್ದಿದ್ದರಿಂದ ಬದಲಾವಣೆ ಆ ಕಡೆ ಶಿಫ್ಟ್ ಮಾಡಿದರು. ಈಗ ಸೆವೆನ್ ಡಿ ರದ್ದಾಗಿರೋದ್ರಿಂದ ಇನ್ನು ಮುಂದೆ ಯಾವುದೇ ಕಾರಣದಿಂದ ಹಣ ಬೇರೆ ಕಡೆ ವರ್ಗಾಯಿಸ
ಆ ಹಣ ನಿಮ್ಗೆ ವಾಪಸ್ ಬರುತ್ತಾ?
ಬರುತ್ತೆ.